ಉತ್ಸವ ಏನ್ ಮಾಡ್ತಾ ಇದ್ದಾರೆ, ಅದರಲ್ಲಿ ಸ್ಪೆಷಲ್ ಆಗಿ ನಮ್ಮ ಬೀದರ್ ಡಿಸ್ಟ್ರಿಕ್ದವರೇ ಫಾರೆಸ್ಟ್ ಮಂತ್ರಿ ಆಗಿದ್ದ ಕಡೆಯಿಂದ ಜಾಸ್ತಿ ಹೊತ್ತಿನಿಂದ ಜಾಸ್ತಿ ಗಿಡ ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಹಚ್ತಾ ಇದ್ದಾರೆ.
ಹುಮ್ನಾಬಾದ್: ಮರ ಬೆಳೆಸಿ ದೇಶ ಉಳಿಸಿ: ವಿಧಾನ ಪರಿಷತ್ ಸದಸ್ಯ ಭೀಮರಾವ್ ಪಾಟೀಲ್. ಪಟ್ಟಣದ ಹೊರವಲಯದ ಹಳೆಯ ಆರ್ಟಿಒ ಕಚೇರಿ ಪಕ್ಕದ ಸರ್ಕಾರಿ ಕೈಗಾರಿಕಾ ತರಬೇತಿ ಕೇಂದ್ರ ಪ್ರಾಂಗಣದಲ್ಲಿ ಅರಣ್ಯ ಇಲಾಖೆ ಹಮ್ಮಿಕೊಳ್ಳಲಾಗಿದ್ದ ವಿಶ್ವ ಪರಿಸರ ದಿನಾಚರಣೆಗೆ ಸಸಿ ನೆಡುವ ಮೂಲಕ ಚಾಲನೆ ನೀಡಿದ ಭೀಮರಾವ್ ಪಾಟೀಲ್, ಮನುಷ್ಯ ತನ್ನ ಸ್ವಾರ್ಥಕ್ಕೆ ಹಾಗೂ ಅಭಿವೃದ್ಧಿ ನೆಪದಲ್ಲಿ ಅಮೂಲ್ಯ ಹಸಿರು ಸಂಪತ್ತು ಹಾಳು ಮಾಡುತ್ತಿದ್ದಾನೆ ಎಂದು ತಿಳಿಸಿದರು.
ಸುಮಾರು ನನ್ನ ಮಟ್ಟಿಗೆ ಇಡೀ ಹುಮ್ನಾಬಾದ್ ತಾಲೂಕದಲ್ಲಿ 35ರಿಂದ 65 ಸಾವಿರ ಗಿಡ ಪರ್ ವರ್ಷ ಹಚ್ತಾ ಇದ್ದಾರಂತ ನಾ ಫಾರೆಸ್ಟ್ ಮೇಡಮ್ ಅವ್ರಿಗೆ ಕೇಳ್ದ. ಒಳ್ಳೆ ರೀತಿನಿಂದ ಫಾರೆಸ್ಟ್ ಮಾಡಬೇಕು. ಇಡೀ ದೇಶಿಗೆ ಮತ್ತೆ ನಮಗೆ ನಿಮ್ಗೆ ಎಲ್ಲರಿಗೆ it is necessary ಇದೆ ಗಿಡ ಹಚ್ಚೋದು.
ವಿಧಾನ ಪರಿಷತ್ ಸದಸ್ಯ Bhimrao Patil ಮಾತನಾಡಿ, ಮರ ಬೆಳೆಸಿ ದೇಶ ಉಳಿಸಿ ಎಂದು ಘೋಷಣೆ ಹೇಳಿದ ಮಾತ್ರಕ್ಕೆ ತಮ್ಮ ಜವಾಬ್ದಾರಿ ಮುಗಿಯಿತೆಂದು ಪರಿಸರವಾದಿಗಳು, ಅಧಿಕಾರಿಗಳು ಭಾವಿಸದೆ ಅವುಗಳನ್ನ ಮಕ್ಕಳಂತೆ ಪಾಲನೆ ಪೋಷಣೆ ಮಾಡಿ ಮರವಾಗಿ ಬೆಳೆಯುವುದರೊಂದಿಗೆ ಮೇಲ್ವಿಚಾರಣೆ ಮಾಡಿದಾಗಲೇ ವಿಶ್ವ ಪರಿಸರ ದಿನ ಆಚರಿಸುವುದಕ್ಕೂ ಸಾರ್ಥಕವಾಗುತ್ತದೆ.
ಯಾಕಂದ್ರೆ ಈಗ ನೋಡ್ತಾ ಇದ್ದೀರಿ, ಸಾಕಷ್ಟು ಎಲ್ಲೆಲ್ಲಿ ತೋಟಗಳಿದ್ದು, ಎಲ್ಲೆಲ್ಲಿ ಹೊಲಗಳಿದ್ದು, ಎಲ್ಲ ತೆಗೆದು ಎಲ್ಲ ಪ್ಲಾಟಿಂಗ್ ಮಾಡ್ತಾ ಇದ್ದಾರ, ಎಲ್ಲ ಲೇಔಟ್ ಮಾಡ್ತಾ ಇದ್ದಾರ. ಅದಕ್ಕೆ ಎಷ್ಟು ಪರ್ಸೆಂಟೇಜ್ ಹೊಲ ಇರಬೇಕು, ಎಷ್ಟು ಪರ್ಸೆಂಟೇಜ್ ಗಿಡ ಇರ್ಬೇಕಂತ ಎಲ್ಲರಿಗೆ ಏನ್ ತಗೊಳಕ್, ಏನ್ ಶ್ವಾಸ ತಗೊಳಕ್ ಏನ್ ನೆಸೆಸರಿ ಇದೆ, ಅದು ಕಮ್ಮಿ ಆಗ್ತಾ ಬರ್ತಾ ಇದೆ. ಅದ್ರ ಕಡೆಯಿಂದ ನಮ್ಮ ಕರ್ನಾಟಕ ಗೌರ್ಮೆಂಟ್ದವರು ಇಷ್ಟು ಜಾಸ್ತಿ ಫಾರೆಸ್ಟ್ ಮಾಡೋಣ, ಜಾಸ್ತಿ ಅನುಕೂಲ ಮಾಡಿಕೊಡೋಣ ಎಲ್ಲ ನಮ್ಮ ಕರ್ನಾಟಕ ಜನಗಳಿಗಂತ ಪರ್ ಅನ್ನಮ್ 30ರಿಂದ 40 ಸಾವಿರ ಇಲ್ಲಿ ಇಡೀ ಕರ್ನಾಟಕದಾಗ 25-30 ಲಕ್ಷ ಗಿಡ ಹಚ್ತಾ ಇದ್ದಾರೆ ಇಡೀ ಕರ್ನಾಟಕದಾಗ.
ವಲಯ ಅರಣ್ಯ ಅಧಿಕಾರಿ ಐಶ್ವರ್ಯ, ಸಾಮಾಜಿಕ ವಲಯ ಅಧಿಕಾರಿ ಉಮಾ ಹಾಗೂ ಅರಣ್ಯ ಇಲಾಖೆ ಸಿಬ್ಬಂದಿ ಹಾಜರಿದ್ದರು. ವರದಿ ಶ್ರೀಮಂತರಾವ್ ಇಂಚೂರೆ.
ಯಾಕಂದ್ರೆ ಅನ್ಸಿದ ಮಟ್ಟಿಗೆ 2 ವರ್ಷ ಹಿಂದ್ಗಡೆ ಇಡೀ ಕರ್ನಾಟಕದಾಗ ಚಾಲನೆ ಕೊಡ್ಬೇಕಾಗಿತ್ತಂದ್ರ ನಮ್ಮ ಮಂತ್ರಿ ಆದ ಈಶ್ವರ್ ಖಂಡ್ರೆ ಅವರು ಬೀದರ್ನಿಂದೇ ಚಾಲನೆ ಕೊಟ್ಟಿರು. ಅವಾಗ್ನು 2 ಲಕ್ಷ ಏನ್ 3 ಲಕ್ಷ ಬೀದರ್ ಜಿಲ್ಲೆದಲ್ಲಿ ಗಿಡ ಹಚ್ಚಿದ್ರು. ಅದೇ ರೀತಿ ನಾ ಫಾರೆಸ್ಟ್ದವರಲ್ಲಿ ವಿನಂತಿ ಮಾಡಿ ಕೇಳ್ತಾ ಇದ್ದೀನಿ, ದಯಮಾಡಿ ಗಿಡ ಹಚ್ಚಿ ಹೋಗ್ಬ್ಯಾಡದು, ಆ ಗಿಡಗ ಮೇಂಟೆನೆನ್ಸ್ ಮಾಡಬೇಕು. ಹ್ಯಾಂಗ ನಾವು ಯಾವ ರೀತಿ ನಮ್ಮ ಮಕ್ಕಳಿಗೆ ಚಿಕ್ಕಲ್ಲಿದ್ದಾಗ ನಾವು ಪೋಷಕ್ ಮಾಡ್ತೀವಿ, ಅವರು ಇದು ಮಾಡ್ತೀವಿ, ಆ ರೀತಿ ತಾವುನು ಗಿಡಗಳಿಗೆ ತಮ್ಮ ಅಂದ್ರೆ ಗಿಡ ಅಂದ್ರೆ ತಾವು ಖಾಲಿ ಡ್ಯೂಟಿ ಮಾಡಬಾರ್ದು. ತಾವು ದಯಮಾಡೋ ಗಿಡಗಳಿಗೆ ವರ್ಷನಾಗ ಒಂದ್ಸಲ ನಾಲ್ಕು ಸಲ ಬಂದು ಯಾವ ರೀತಿ ಕಟ್ ಆಗಿದೆ, ಯಾವ ರೀತಿ ಅದಕ್ಕೆ ಬ್ಯಾಸಿಗೆಯಲ್ಲಿ ನೀರು ಕುಡ್ಬೇಕು, ಆ ರೀತಿ ತಾವು ಕುಡ್ತಾ ಇದ್ರಿ. ನಾ ಮಾಡ್ತಾ ಇಲ್ಲ ಅಂತ ಮಾಡ್ತಾ ಇದ್ರಿ. ಮತ್ತೂ ಜಾಸ್ತಿ ತಾವು ಟೈಮ್ ಕೊಟ್ಟು ಮಾಡಿದ್ರಿ ಅಂದ್ರೆ ತಮ್ಮನ್ನು ವೀರಭದ್ರೇಶ್ವರ ಎಲ್ಲ ರೀತಿ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನಂದು ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಕರೆಸಿ ನಂಗೆ ಚಾಲನೆ ಮಾಡ್ಲಕ್ಕ ಸಮಯ ಕೊಟ್ರಿ. ನಾ ಇಡೀ ಎಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವರಿಗೆ ನನ್ನ ಕಡೆಯಿಂದ ಧನ್ಯವಾದ ಹೇಳಿ ಯಾರು.
ಸನ್ಮಾನ್ಯ ಭೀಮರಾವ್ ಪಾಟೀಲ್ ಸಾಹೇಬರು ಅತ್ಯುತ್ತಮ ನಮ್ಗೆ ಮಾರ್ಗದರ್ಶನ ಮಾಡಿದ್ದಾರೆ. ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಝಾಡ್ ಲಗಾವ್.